ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. DUSSEHRA PRABANDHA. ಈ ಒಂದು DUSSEHRA PRABANDHAದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಶೇರ್ ಮಾಡೋದ್ರಿಂದ ವಿಡಿಯೋ ಕೂಡ ಎಲ್ಲರಿಗೂ ಕೂಡ ತಲುಪುತ್ತೆ ಅಂತ ಹೇಳ್ತಾ ಪ್ಲೀಸ್ ಶೇರ್ ಮಾಡಿ. ವಿಡಿಯೋನ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ದಸರಾ ಹಬ್ಬದ ಪ್ರಬಂಧ ನೋಡೋಣ ಬನ್ನಿ. ವಿಜಯದಶಮಿ ದಸರಾ ದಸರಾ ಅಥವಾ ದಶೇನ ಎಂದು ಕರೆಯುತ್ತಾರೆ. ಇದು ಪ್ರತಿ ವರ್ಷ ನವರಾತ್ರಿಯಲ್ಲಿ ಕೊನೆಯಲ್ಲಿ ಆಚರಿಸುತ್ತಾ ಆಚರಿಸಲಾಗುತ್ತದೆ. ಅಂದರೆ ಒಂಬತ್ತು ದಿನ ನಾವು ದೇವ್ರನ್ನ ಪೂಜೆ ಮಾಡಿ ಆರಾಧನೆ ಮಾಡಿ ಹತ್ತನೇ ದಿನ ನಾವು ವಿಜಯದಶಮಿಯನ್ನು ಆಚರಿಸ್ತೀವಿ. ದೀಪಗಳು ಪ್ರಮುಖ ಹಬ್ಬವಾದ ದೀಪಾವಳಿ ತಯಾರಿಯನ್ನು ಈ ಹಬ್ಬ ಪ್ರಾರಂಭ ಮಾಡುತ್ತದೆ. ಯಾವ ರೀತಿ ನಾವು ದೀಪಗಳ ಹಬ್ಬದ ದಿನ ದೀಪಾವಳಿನ ಆಚರಿಸ್ತೀವೋ ಅದೇ ರೀತಿ ನಾವು ನವರಾತ್ರಿಯಿಂದನೇ ದೀಪಗಳನ್ನು ಆಚರಿಸೋದು, ದೀಪ ಹಾಕೋದು, ಮನೆಯಲ್ಲಿ ಒಂಬತ್ತು ದಿನ ದೀಪವನ್ನು ಕಾಯೋದು, ದೀಪ ಹಾಕಿ ದೀಪವನ್ನು ನೋಡೋದು ಅಂತ ಇಲ್ಲಿಂದ ಶುರುವಾಗುತ್ತೆ. ಭಾರತವು ಅನೇಕ ಸಂಸ್ಕೃತಿಗಳು ಮತ್ತು ಸಂಪ್ರದಾಯಗಳ ನಾಡು. ಇದನ್ನು ಇಡೀ ಹಿಂದೂ ಸಮಾ ಸಮುದಾಯದವರು ಆಚರಿಸುತ್ತಾರೆ. ಇದು ವೈಭವ ಮತ್ತು ವೈಭವದ ಹಬ್ಬವಾಗಿದೆ. ಇದರ ಅದರ ಪ್ರಮುಖ ಹಬ್ಬಗಳಲ್ಲಿ ಒಂದು ದಸರಾ ಅಥವಾ ವಿಜಯದಶಮಿ ಹಬ್ಬ. ದೇಶದ ವಿವಿಧ ಭಾಗಗಳಲ್ಲಿ ದಸರಾವನ್ನು ವಿಭಿನ್ನವಾಗಿ ಆಚರಿಸಲಾಗುತ್ತದೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿನಲ್ಲಿ ದಸರಾ ಬರುತ್ತದೆ. ಇದನ್ನು ಬಹಳ ಆಡಂಬರ ಮತ್ತು ಪ್ರದರ್ಶನದಿಂದ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಅಶ್ವಿನ ಮಾಸದಲ್ಲಿ ಬರುತ್ತದೆ. ಇದು ಹಿಂದೂಗಳಿಗೆ ಬಹಳ ಮುಖ್ಯವಾದ ಮತ್ತು ಮಂಗಳಕರವಾದ ಹಬ್ಬವಾಗಿದೆ. ಅವರ ಶ್ರದ್ಧೆಯ ಪ್ರಾರ್ಥನೆ ಮತ್ತು ಕೋರಿಕೆಯ ಮೇರೆಗೆ ದುರ್ಗಾದೇವಿ ಬೆಂಕಿಯಿಂದ ಜನಿಸಿದಳು ಅಂತ ಹೇಳಲಾಗ್ತದೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿಂದ ದಸರಾ ಯಾವಾಗ ಬಂದಿದೆ, ಇವಾಗ ನೋಡ್ಬೋದು ನೀವು ಸೆಪ್ಟೆಂಬರ್ ತಿಂಗಳದ ಬಂದಿದೆ, ಹೋದ ವರ್ಷ ಅಕ್ಟೋಬರಲ್ಲಿ ಬಂತು. ಅದೇ ರೀತಿ ತಿಂಗಳುಗಳ ವ್ಯತ್ಯಾಸ ಆಗುತ್ತೆ. ಆದರೆ ದಸರಾ ಮಾತ್ರ ನವರಾತ್ರಿ ಯಾವಾಗಲೂ ಕೂಡ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋದಿಲ್ಲ. ಇದನ್ನು ಬಹಳ ಆಡಂಬರ ಮತ್ತು ಪ್ರದರ್ಶನದಿಂದ ಆಚರಿಸಲಾಗ್ತದೆ. ಈ ಹಬ್ಬವನ್ನು ಅಶ್ವಿನ ಮಾಸದಲ್ಲಿ ಬರುತ್ತೆ. ಇದು ಹಿಂದೂಗಳಿಗೆ ಬಹಳ ಮುಖ್ಯವಾದ ಮತ್ತು ಮಂಗಳಕರವಾದ ಹಬ್ಬವಾಗಿದೆ. ಅವರ ಶ್ರದ್ಧೆಯ ಪ್ರಾರ್ಥನೆ ಮತ್ತು ಕೋರಿಕೆಯ ಮೇರೆಗೆ ದ ದುರ್ಗಾ ದೇವಿಯ ಬೆಂಕಿಯಿಂದಲೂ ಜನಿಸಿದ್ಲು ಅಂತ ಹೇಳಲಾಗ್ತದೆ. ಈ ಒಂದು DUSSEHRA PRABANDHAದ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.